ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಬೇರೆ ಸಾಟಿ ಇಲ್ಲ, ಶಿವಭಕ್ತನಿಗೆ ನರಕ ಇಲ್ಲ ಎಂದು ಹೇಳುವ ಈ ಒಂದು ಸಮಯ ಮಹಾಶಿವರಾತ್ರಿ ಇದೆ, ಬರುತ್ತಾ ಇದೆ. ನಾಳೆಯಿಂದ ಮಹಾಶಿವರಾತ್ರಿ. ಆ ಪರಮೇಶ್ವರ ಪರಮೇಶ್ವರನ್ನು ಧ್ಯಾನ ಮಾಡುವ ಈ ಮಹಾಶಿವರಾತ್ರಿಯ ಮಹಾಶಿವರಾತ್ರಿ ದಿನದಂದು ಯ ದೇವಾಲಯಗಳಿಗೆ ಎಲ್ಲರೂ ಹೋಗುತ್ತಾರೆ. ಅದರಲ್ಲೂ ಶಿವನ ದೇವಾಲಯಕ್ಕೆ ಹೋಗೇ ಹೋಗುತ್ತಾರೆ. ಬೆಂಗಳೂರಿನ ಮಲ್ಲೇಶ್ವರದಲ್ಲಿರುವ ಶ್ರೀ ಕಾಡು ಮಲ್ಲೇಶ್ವರ. ಕಾಡು ಅಂದರೆ ಮೊದಲು ಈ ಸುತ್ತ ಕಾಡಿತ್ತು. ಆ ಕಾಡಿನಲ್ಲಿ ಈ ಒಂದು ದೇವಸ್ಥಾನ ಇತ್ತು. ಇದರ ಹೆಸರು ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿ. ಮಲ್ಲಿಕಾರ್ಜುನ ಸ್ವಾಮಿ ಎಂದು ಹೇಳುತ್ತಾರೆ ಹಾಗೂ ಮಲ್ಲೇಶ್ವರ ಎಂದು ಹೇಳುತ್ತಾರೆ. ಆದ್ದರಿಂದ ಈ ಪ್ರದೇಶಕ್ಕೆ ಮಲ್ಲೇಶ್ವರ ಎಂದು ಪ್ರಸಿದ್ಧಿ ಬಂದಿತು. ಇದು ಹದಿನೇಳನೆಯ ಶತಮಾನದಲ್ಲಿಯೇ ಈ ದೇವಸ್ಥಾನ ಕಟ್ಟಲಾಯಿತು. ಇದು ಮರಾಠ ಸಾಮ್ರಾಜ್ಯದ ವೆಂಕೋಜಿರವರು ಈ ದೇವಸ್ಥಾನದ ಸ್ಥಾಪನೆ ಮಾಡಿದರು. ನಂತರ ನಮ್ಮ ನಾಡಪ್ರಭು ಕೆಂಪೇಗೌಡರು ಈ ದೇವಾಲಯ ಅಭಿವೃದ್ಧಿಯನ್ನು ಮಾಡಿದರು. ಹಾಗೂ ಇದೇ ರೀತಿ ಈ ಸಾರ್ವಜನಿಕರು, ಭಕ್ತರು ಎಲ್ಲರೂ ಸೇರಿ ಈ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಿ ಈಗ ಸುಂದರವಾದ ಒಂದು ದೇವಸ್ಥಾನ ಶ್ರೀ ಕಾಡು ಮಲ್ಲೇಶ್ವರ, ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಮಲ್ಲೇಶ್ವರ, ಬೆಂಗಳೂರಿನ ಮಲ್ಲೇಶ್ವರ ಬಡಾವಣೆಯಲ್ಲಿರುವ ಈ ಒಂದು ಕಾಡು ಮಲ್ಲೇಶ್ವರ ದೇವಾಲಯವು ತುಂಬ ಸುಂದರವಾಗಿದೆ. ಈ ಒಂದು ಶಿವರಾತ್ರಿಯ ಹಬ್ಬದಲ್ಲಿ ಇಲ್ಲಿ ಪಾಲ್ಗೊಳ್ಳಲು ಜನರು ಸಾವಿರಾರು ಜನರು ಬರುತ್ತಾರೆ. ಹಾಗೆಯೇ ಆ ದೇವಸ್ಥಾನದ ಪಕ್ಕದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಅದು ಸಹ ತುಂಬ ಸುಂದರವಾಗಿದೆ. ಆ ದೇವರ ಕೃಪೆಯನ್ನು ಪಡೆಯಲು ಅದೊಂದು ಪಕ್ಕದಲ್ಲಿಯೇ ಶ್ರೀ ಗಂಗಮ್ಮ ದೇವಿ ಟೆಂಪಲ್, ಅದು ಸಹ ಅಷ್ಟೇ ಸುಂದರವಾಗಿದೆ. ನೋಡಿ, ಒಂದೇ ಕಡೆ ಮೂರು ದೇವಸ್ಥಾನ, ಎಂತಹ ಒಂದು ನಮಗೆ ಅದೃಷ್ಟ. ಒಂದೇ ಕಡೆ ಮೂರು ದೇವಸ್ಥಾನದ ಒಂದು ನಾವು ಸಾನ್ನಿಧ್ಯವನ್ನು, ಆ ದೇವರ ದಯೆಯನ್ನು ಪಡೆಯಬಹುದು. ಇಂತಹ ಒಂದು ದೇವರ ದರ್ಶನವನ್ನು ಶಿವರಾತ್ರಿ ದಿನದಂದು ಪಡೆಯಲೇಬೇಕು. ಬೆಂಗಳೂರಿನ ಸುತ್ತಮುತ್ತಲಿರುವವರು ಅಲ್ಲದೆ ಇತರ ಗ್ರಾಮಗಳಿಂದಲೂ ಸಹ ಈ ದೇವಸ್ಥಾನಕ್ಕೆ ಈ ಮಹಾಶಿವರಾತ್ರಿ ದಿನದಂದು ಸಂದರ್ಶನ ಮಾಡುತ್ತಾರೆ. ಹಾಗೆ ಅದರ ದೇವಸ್ಥಾನದ ಮುಂದೆ ಇರುವ ಶ್ರೀ ನಂದಿ ಕೊಳವು, ನಂದಿ ಮೂರ್ತಿಯು ಸಹ ನಾವು ನೋಡಬಹುದು. ಇಂತಹ ಸುಂದರವಾದ ದೇವಸ್ಥಾನವನ್ನು ನೋಡಲು ನಾನು ಸಹ ಹೋಗಿದ್ದೆ. ನಿಮಗೆ ಈ ಮಹಾಶಿವರಾತ್ರಿ ದಿನದಂದು ನಾನು ನಿಮಗೆ ತೋರಿಸಲು ಇಷ್ಟಪಡುತ್ತೇನೆ. ಹಾಗೂ ನನ್ನ ಈ Sathyapriya K D L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ, ಇನ್ನು ತಡ ಮಾಡದೆ ಈ ಕಾಡು ಮಲ್ಲೇಶ್ವರ ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನವನ್ನು ಪಡೆಯೋಣ ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ಗಂಗಮ್ಮ ದೇವಿಯ ಒಂದು ದೇವಸ್ಥಾನವು ನೋಡಬಹುದು. ತಪ್ಪದೆ ಈ ಮಹಾಶಿವರಾತ್ರಿಯಂದು ದೇವರ ದರ್ಶನವನ್ನು ಪಡೆಯಿರಿ. ನಾನು ಈಗ ಮೊದಲೇ ಹೋಗಿ ನಿಮಗೆ ತೋರಿಸಲು ಈ ವಿಡಿಯೋವನ್ನು ಮಾಡಿರುತ್ತೇನೆ. ತಾವು ತಪ್ಪದೆ ಹೋಗಿ ಈ ಒಂದು ಕಾಡು ಮಲ್ಲೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ. ಈ ಕಾಡು ಅಂದರೆ ಮೊದಲು ಸುತ್ತಮುತ್ತಲೂ ಕಾಡಿತ್ತು, ಈಗ ನಗರ ಪ್ರದೇಶವಾಗಿ ಬೆಳೆದಿದೆ. ಆದರೂ ಆ ದೇವಸ್ಥಾನಕ್ಕೆ ಕಾಡಿನಲ್ಲಿರುವ ಒಂದು ಅನುಭವ ಬರಲು ಸುತ್ತಲೂ ಮರಗಳನ್ನು ಇನ್ನೂ ಉಳಿಸಿಕೊಂಡಿದ್ದಾರೆ. ನಮಗೆ ಒಳ್ಳೆಯ ರೀತಿಯ ಒಂದು ಅನುಭವ ಸಹ ಬರುತ್ತೆ. ಈ ಮಲ್ಲೇಶ್ವರ, ಬೆಂಗಳೂರು ನಗರದಲ್ಲಿರುವ ಮಲ್ಲೇಶ್ವರ, ಅದರಿಂದ ಮಲ್ಲೇಶ್ವರ ಎಂದೇ ಇದಕ್ಕೆ ಹೆಸರಿಟ್ಟಿರುತ್ತಾರೆ. ಬನ್ನಿ, ಇನ್ನು ತಡ ಮಾಡದೆ ಆ ದೇವರ, ಆ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ಗಂಗಮ್ಮ ದೇವಿಯ ದರ್ಶನವನ್ನು ಪಡೆಯೋಣ ಬನ್ನಿ. ಶ್ರೀ ಕಾಡು ಮಲ್ಲೇಶ್ವರ ಸ್ವಾಮಿ ಮಲ್ಲೇಶ್ವರ ದೇವಸ್ಥಾನ ದೇವಸ್ಥಾನದಲ್ಲಿ ಈ ಉದ್ಭವ ಮೂರ್ತಿ ಮತ್ತು ಉತ್ಸವ ಮೂರ್ತಿ ಎರಡನ್ನೂ ನೋಡುವ ಒಂದು ಸುಂದರವಾದ ಒಂದು ಅನುಭವ ಎಂದು ನೆನಪಿನಲ್ಲಿರುವ ಈ ಒಂದು ಅನುಭವ. ಈ ಇದು ನೋಡಿ, ಕಾಡು ಮಲ್ಲೇಶ್ವರ ಸ್ವಾಮಿಯ ಒಂದು ಉತ್ಸವ ಮೂರ್ತಿಗೆ ಪೂಜೆಯನ್ನು ಮಾಡುತ್ತಿದ್ದಾರೆ. ಶಿವರಾತ್ರಿ ಇರುವುದರಿಂದ ಮೂರು ದಿನ ಮೊದಲೇ ಈ ಕಾರ್ಯಕ್ರಮಗಳು, ಪೂಜಾ ಕಾರ್ಯಕ್ರಮಗಳು ಪ್ರಾರಂಭವಾಗಿದೆ. ಜನರು ಈಗಾಗಲೇ ಈ ಮಲ್ಲಿಕಾರ್ಜುನ ಸ್ವಾಮಿ ಅಂದರೆ ಶ್ರೀ ಕಾಡು ಮಲ್ಲೇಶ್ವರ ಸ್ವಾಮಿಯಲ್ಲಿ ದರ್ಶನ ಪಡೆಯುತ್ತಿದ್ದಾರೆ. ಈ ಈ ಒಂದು ಮಹಾಶಿವರಾತ್ರಿಯ ದಿನಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡುತ್ತಾ ಇದ್ದಾರೆ. ಕಬ್ಬಿನ ಅಲಂಕಾರ, ಹೂವಿನ ಅಲಂಕಾರ ಎಲ್ಲವನ್ನೂ ಮಾಡುತ್ತಿದ್ದಾರೆ. ಜನರು ಈಗಾಗಲೇ ತುಂಬಿ ತುಳುಕುತ್ತಿದ್ದಾರೆ. ಉದ್ಭವ ಮೂರ್ತಿ, ಉದ್ಭವ ಮೂರ್ತಿ ಎಂದೇ ಹೇಳುವ ಈ ಕಾಡು ಮಲ್ಲೇಶ್ವರ ಸ್ವಾಮಿ ಮಲ್ಲಿಕಾರ್ಜುನ ಸ್ವಾಮಿಯ ಪೂಜೆ, ಕಾಡು ಮಲ್ಲೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತನಾಗಬೇಕು ಈ ಮಹಾಶಿವರಾತ್ರಿಯ ದಿನದಂದು. ತಪ್ಪದೇ ಈ ದೇವಸ್ಥಾನಕ್ಕೆ ಭೇಟಿ ಮಾಡಿ. ಇಂತಹ ಪುರಾತನವಾದ ಹದಿನಾರನೆಯ ಶತಮಾನದ ಈ ಒಂದು ಪುರಾತನವಾದ ದೇವಸ್ಥಾನವನ್ನು ತಾವು ಸಂದರ್ಶಿಸಲೇಬೇಕು. ಒಳ್ಳೆಯ ರೀತಿಯಲ್ಲಿ ಶೃಂಗಾರ ಮಾಡಿರುವ ಈ ದೇವಸ್ಥಾನ ಅತಿ ಸುಂದರವಾಗಿ ಅದ್ಭುತವಾಗಿ ಕಾಣುತ್ತೆ. ನೋಡಿ, ಮಲ್ಲಿಕಾರ್ಜುನ ಸ್ವಾಮಿಯ ಪೂಜೆಯನ್ನು ಮಾಡುತ್ತಿದ್ದಾರೆ. ಭಕ್ತಿ ಭಾವದಿಂದ ಜನರು ಆ ಸ್ವಾಮಿಯ ದರ್ಶನವನ್ನು ಪಡೆಯುತ್ತಿದ್ದಾರೆ. ಆ ದೇವಿಯ ಆ ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾಗುತ್ತಿದ್ದಾರೆ. ಪಕ್ಕದಲ್ಲೇ ಇರುವ ಶ್ರೀ ಪಾರ್ವತಿ ದೇವಿ ಪಾರ್ವತಿ ದೇವಿ ದರ್ಶನ ಹಾಗೂ ಅದರ ಪಕ್ಕದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಸಹ ಇದೆ. ಆ ಎಲ್ಲ ವಿಗ್ರಹಗಳನ್ನು ದರ್ಶನ ಪಡೆಯುವುದೇ ಒಂದು ಭಾಗ್ಯ. ಇಡೀ ದೇವಸ್ಥಾನಗಳನ್ನು ಸುಂದರವಾಗಿ ವಿದ್ಯುತ್ ಅಲಂಕಾರವನ್ನು ಮಾಡಿರುತ್ತಾರೆ. ಇದು ಉತ್ಸವ ಮೂರ್ತಿ. ಉತ್ಸವ ಮೂರ್ತಿ ಈಗಾಗಲೇ ಸಿದ್ಧವಾಗಿದೆ ಹಾಗೂ ದಿನವೂ ಈ ಉತ್ಸವ ಮೂರ್ತಿಗೂ ಸಹ ಪೂಜೆ ಪುರಸ್ಕಾರ ಕಾರ್ಯಕ್ರಮಗಳು ನಡೆಯುತ್ತಲೇ ಇರುತ್ತೆ. ನಾವು ಹೋದಾಗ ಈ ಒಂದು ದರ್ಶನವನ್ನು ಸಹ ಪಡೆದೆವು. ಆ ಪಾರ್ವತಿ ಪರಮೇಶ್ವರರ ಇಬ್ಬರ ಒಂದು ಸುಂದರವಾಗಿ ಅಲಂಕಾರ ಮಾಡಿರುವ ಈ ಒಂದು ಸಣ್ಣ ಒಂದು ತೇರು ಅಷ್ಟೇ ಸುಂದರವಾಗಿದೆ. ಹಾಗೆ ನೋಡುತ್ತಾ ನೋಡಿ, ಇದು ಪರಮೇಶ್ವರ ಉತ್ಸವ ಮೂರ್ತಿಗಳು, ಉತ್ಸವ ಮೂರ್ತಿಗಳ ಒಂದು ಚಿತ್ರ. ಶ್ರೀ ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ ಇದು ಉತ್ಸವ ಮೂರ್ತಿಗಳು. ಒಳಗಡೆ ನೋಡಿ, ನಾಗ, ಗರುಡ, ನಂದಿ, ಎಲ್ಲ ರೀತಿಯ ಉತ್ಸವ ಮೂರ್ತಿಗಳು. ಇದು ಪುರಾತನ ಕಾಲದಿಂದ ಇದನ್ನು ಶೇಖರಣೆ ಮಾಡಿ ಇಟ್ಟಿರುತ್ತಾರೆ. ಎಲ್ಲ ರೀತಿಯ ಈಶ್ವರನಿಗೆ ಸಂಬಂಧಿಸಿದಂತಹ ಒಂದು ಉತ್ಸವ ಮೂರ್ತಿ. ಇದರ ಮೇಲೆ ಈಶ್ವರನ ಒಂದು ಉತ್ಸವವನ್ನು ಮಾಡುತ್ತಾರೆ. ದಕ್ಷಿಣಮೂರ್ತಿ. ಹಾಗೆ ಮುಂದುವರಿಯುತ್ತಾ ನವಗ್ರಹಗಳ ಒಂದು ಸ್ಥಾಪನೆ ಮಾಡಿರುವ ಕಡೆ ಹಾಗೆ ಮುಂದೆ ಹೋಗುತ್ತಾ ಹೋಗುತ್ತಾ ಶ್ರೀ ಆಂಜನೇಯ ಸ್ವಾಮಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಸುಂದರವಾಗಿ ಅಲಂಕಾರ ಮಾಡಿರುವ ವಿದ್ಯುತ್ ಅಲಂಕಾರ ಸುಂದರವಾಗಿ ಕಾಣುತ್ತೆ. ಆ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನ ಪಡೆಯಬಹುದು. ಗಂಗಮ್ಮ ದೇವಿಯ ಒಂದು ದೇವಸ್ಥಾನ ವಿದ್ಯುತ್ ಅಲಂಕಾರದಿಂದ ಸುಂದರವಾಗಿ ಅಲಂಕಾರ ಮಾಡಿರುವ ಈ ಗಂಗಮ್ಮ ದೇವಿಯ ದರ್ಶನವನ್ನು ಸಹ ಪಕ್ಕದಲ್ಲಿಯೇ ಪಡೆಯಬಹುದು. ಒಳಗೆ ನೋಡಿ ಎಷ್ಟು ಸುಂದರವಾಗಿ ವಿದ್ಯುತ್ ಅಲಂಕಾರವನ್ನು ಮಾಡಿರುತ್ತಾರೆ. ಎರಡು ಕಣ್ಣು ಸಾಲದು ಈ ವಿದ್ಯುತ್ ಅಲಂಕಾರವನ್ನು ನೋಡಲು. ಸುಂದರವಾದ ವಿಗ್ರಹವಿದೆ ಒಳಗಡೆ. ಹಾಗೆ ಬೆಳ್ಳಿ ರಥವೂ ಸಹ ಇದೆ ಪಕ್ಕದಲ್ಲಿ. ಸುಂದರವಾಗಿ ಕಾಣುತ್ತೆ ಈ ಒಂದು ಗಂಗಮ್ಮ ದೇವಿಯ ಒಂದು ವಿಗ್ರಹ. ಆ ದರ್ಶನ ಪಡೆಯುವುದೇ ಒಂದು ಸೌಭಾಗ್ಯ ಎಂದೇ ಹೇಳಬಹುದು ನಾವು.
ಒಂದು ಅನುಭವ ಪಡೆಯುವುದೇ ಒಂದು ಅದ್ಭುತ. ಇಲ್ಲೂ ಸಹ ಸುಂದರವಾಗಿ ವಿದ್ಯುತ್ ಅಲಂಕಾರವನ್ನು ಮಾಡಿರುತ್ತಾರೆ. ಒಂದೇ ಕಡೆ ಈ ಮೂರು ದೇವಸ್ಥಾನಗಳು ಇರುವುದೇ ಅಪರೂಪ. ಇಂತಹ ಸುಂದರವಾದ ದೇವಸ್ಥಾನಗಳನ್ನು ತಾವೆಲ್ಲರೂ ಮಹಾಶಿವರಾತ್ರಿಯಂದು ಭೇಟಿ ಮಾಡಿ ಎಂದು ನಾನು ನಿಮ್ಮಲ್ಲಿ ಕೋರುತ್ತೇನೆ. ಇಂತಹ ಒಳ್ಳೆಯ ಸಮಯ ಕಳೆದುಕೊಳ್ಳಬೇಡಿ. ನೋಡಿದ್ರಲ್ಲ ಸ್ನೇಹಿತರೆ, ಬೆಂಗಳೂರು ನಗರದಲ್ಲಿ ಎಷ್ಟು ಪುರಾತನವಾದ ದೇವಸ್ಥಾನಗಳಿವೆ, ಎಷ್ಟು ಈಶ್ವರನ ಸುಮಾರು ದೇವಸ್ಥಾನಗಳಿವೆ. ಕವಿ ಗಂಗಾಧರ ಸ್ವಾಮಿ ಹಾಗೂ ಕಾಡು ಮಲ್ಲೇಶ್ವರ ಸ್ವಾಮಿ, ಇದೇ ರೀತಿ ಅನೇಕ ದೇವಸ್ಥಾನಗಳಿವೆ. ನಾವು ಬಿಡುವಿನ ಸಮಯದಲ್ಲಿ ಆ ದೇವರ ದರ್ಶನವನ್ನು ಪಡೆಯಲೇಬೇಕು. ಇದು ಮಹಾಶಿವರಾತ್ರಿ. ಆ ಶಿವರಾತ್ರಿಯ ದಿನದಂದು ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂದರೆ ಸ್ವಾಮಿ ಎಂದು ಹೇಳುತ್ತಾರೆ. ಆದರೆ ಜನರು ಇದನ್ನು ಕಾಡು ಮಲ್ಲೇಶ್ವರ ಎಂದು ಹೇಳುತ್ತಾ ಬಂದಿದ್ದಾರೆ. ಇದೇ ಹೆಸರು ಈ ಮಲ್ಲೇಶ್ವರಕ್ಕೂ ಬಂದಿದೆ. ಇಂತಹ ಒಂದು ದೇವರ ದರ್ಶನವನ್ನು ಒಂದೇ ಕಡೆಯಲ್ಲಿ ಮೂರು ದೇವರ ದರ್ಶನವನ್ನು ಪಡೆಯುವ ಭಾಗ್ಯ ನಿಮ್ಮದಾಗಲಿ. ಇಂದು ತಡ ಮಾಡದೆ ತಾವು ಈ ದೇವರ ದರ್ಶನವನ್ನು ಪಡೆಯಿರಿ ಹಾಗೂ ಸುಂದರವಾದ ಒಂದು ನೆನಪು ನಿಮ್ಮಲ್ಲಿ ಉಳಿಯಲಿ ಎಂದು ಹೇಳುತ್ತಾ ಈ ಒಂದು ವಿಡಿಯೋ ನಿಮಗೆ ತೋರಿಸಿದೆ ನಾನು. ಇದೇ ರೀತಿ ನನ್ನ Sathyapriya K G L sixty one ಚಾನಲ್ಗೆ ತಾವು ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆಲ್ಲರಿಗೂ ಧನ್ಯವಾದಗಳು. ಹಾಗೂ ಇದೇ ರೀತಿ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ನಿಮ್ಮ ನೆಂಟರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಹೇಳಿ, ಶೇರ್ ಮಾಡಿ, ಲೈಕ್ ಮಾಡಿ ಎಂದು ಹೇಳುತ್ತಾ ನಿಮಗೆಲ್ಲರಿಗೂ ಆ ಮಹಾಶಿವರಾತ್ರಿ ದಿನದ ಶುಭಾಶಯವನ್ನು ಕೋರುತ್ತಾ ನಿಮಗೆಲ್ಲರೂ ಪರಮಾತ್ಮನು ಒಳ್ಳೆಯ ಆರೋಗ್ಯ, ಸೌಭಾಗ್ಯ ಎಲ್ಲವೂ ನೀಡಲಿ ಎಂದು ನಾನು ಬೇಡಿಕೊಳ್ಳುತ್ತಾ ಈ ನನ್ನ ವಿಡಿಯೋನ ಮುಗಿಸುತ್ತೇನೆ. ಎಲ್ಲರಿಗೂ ನನ್ನ ನಮಸ್ಕಾರ.